ನಾವು ಹಲೋ ಅಂತ ಪ್ರತಿ ಕೂಗು ಹಾಕಿದರೂ ಅದು ಅವರಿಗೆ ತಲುಪಿ ಯಾರಪ್ಪ ಅಲ್ಲಿ ಅಂತ ಪ್ರತ್ಯುತ್ತರ ಕೊಡುವಷ್ಟರಲ್ಲಿ ಇನ್ನೂರು ವರ್ಷಗಳು ಆಗಿರುತ್ತೆ. ನಮಸ್ಕಾರ, ಅರವತ್ನಾಲ್ಕು ಚಾನೆಲ್ಗೆ ಸ್ವಾಗತ. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಚಂದ್ರನ ಚೂರು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ತಾರು, ಬೆಲೆ ಅರವತ್ತ್ಮೂರು ರೂಪಾಯಿಗಳು. Genre history. ಹೆಣ್ಣಿನ ಮುಖವನ್ನು ಕವಿಗಳು ಚಂದ್ರನಿಗೆ ಹೋಲಿಸೋದು ವಾಡಿಕೆ. ಆದರೆ ಚಂದ್ರನ ಟೆಲಿಸ್ಕೋಪಿಕ್ ಚಿತ್ರವನ್ನು ಯಾವುದಾದ್ರೂ ಹೆಣ್ಮಕ್ಳು ನೋಡಿದ್ರೆ ಅವರಿಗೆ ಬೇಜಾರಾಗೋದಂತೂ ಗ್ಯಾರಂಟಿ. ಯಾಕೆಂದರೆ ಚಂದ್ರನ ಮೇಲ್ಮೈ ಅಷ್ಟು ಅನ್ಇವನ್ ಆಗಿದೆ. ಚಂದ್ರನ ಚೂರು ಮನುಷ್ಯ ಚಂದ್ರಮಂಡಲದ ಮೇಲೆ ಕಾಲಿಟ್ಟ ಮಹಾಸಾಹಸದ ಕತೆ. ಇದು ದೇಶ, ಭಾಷೆ, ಕಾಲ ಇವೆಲ್ಲವನ್ನು ಮೀರಿ ಇಡೀ ಮನುಷ್ಯ ಸಂಕುಲ ಪುಳಕಗೊಂಡಂತೆ ಮಾಡಿದ ಕ್ಷಣ. ಇವತ್ತು ಮನುಷ್ಯ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಏನೇನೆಲ್ಲ ಸಾಧಿಸಿದ್ದಾನೆ, ಆದ್ರೂ ಮನುಷ್ಯ ಮೊಟ್ಟ ಮೊದಲ ಬಾರಿಗೆ ಚಂದ್ರನ ಮೇಲೆ ಕಾಲಿಟ್ಟಿದ್ದು ಒಂದು ಅವಿಸ್ಮರಣೀಯವಾದ ಘಟನೆ ಅಂತಲೇ ಹೇಳ್ಬಹುದು. ಈ ಪಯಣ ಹೇಗಿತ್ತು ಅನ್ನೋ ಕುತೂಹಲ ನಿಮಗಿದ್ರೆ ನೀವು ಈ ಪುಸ್ತಕನ ಓದಲೇಬೇಕು. ಚಂದ್ರನ ಚೂರೊಂದನ್ನು ಭೂಮಿ ಮೇಲೆ ತರೋಕ್ಕೆ ವಿಜ್ಞಾನಿಗಳು ಎಷ್ಟು ಕಷ್ಟಪಟ್ಟರು ಅನ್ನೋದನ್ನು ಈ ಪುಸ್ತಕ ತುಂಬ ಚೆನ್ನಾಗಿ ವಿವರಿಸುತ್ತೆ. ಏನಪ್ಪ, ಒಂದು ಸಣ್ಣ ಚಂದ್ರನ ಚೂರಿಂದ ಏನಾಗತ್ತೆ, ಅದೇನು ಮಹಾ ದೊಡ್ಡ ಸಾಧನೆನಾ ಅಂತ ನೀವು ಅಂದ್ಕೊಂಡ್ರೆ ನಿಮ್ಮ ಭಾವನೆ ತಪ್ಪು. ಮನುಷ್ಯನ ಈ ಸಾಧನೆ ಯಾವುದೇ ಒಂದು ದೇಶಕ್ಕೆ ಸೀಮಿತವಾಗಿಲ್ಲ. ಮನುಷ್ಯ ಮನ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ ಕೂಡ. ಹಾಗೆ ನಮ್ಮ ಭೂಮಿ ಬಗ್ಗೆ ಕೂಡ ನಮಗೆ ಗೌರವ ಮೂಡುತ್ತೆ. ಇಷ್ಟು ದೊಡ್ಡ ವಿಸ್ತಾರವಾದ ಬ್ರಹ್ಮಾಂಡದಲ್ಲಿ ಒಂದು ಸಣ್ಣ ಬ್ಯಾಕ್ಟೀರಿಯಾ ಕೂಡ ಬದುಕಕ್ಕಾಗಲ್ಲ. ಅಂಥದ್ರಲ್ಲಿ ಈ ಭೂಮಿ ಮೇಲೆ ಎಷ್ಟು ಥರಥರದ ಜೀವಿಗಳು ವಾಸ ಮಾಡ್ತಾ ಇದ್ದೀವಲ್ವ, ಹಾಗೆ ಇಂಥ ಅಮೂಲ್ಯವಾದ ಜಗತ್ತನ್ನು ರಕ್ಷಿಸ್ಕೋಬೇಕು ಅನ್ನೋ ಒಂದು ಭಾವನೆ ಕೂಡ ಈ ಪುಸ್ತಕ ಓದಿದ ಮೇಲೆ ನಮಗೆ ಮೂಡುತ್ತೆ. ಚಂದ್ರಯಾನದ ಬಗ್ಗೆ ಸಣ್ಣ ಮಕ್ಳಿಗೂ ಡೀಟೇಲ್ಸ್ ಗೊತ್ತಿರುತ್ತೆ. ಅದಷ್ಟೇ ಅಲ್ಲದೆ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಸ್ಪೇಸ್ ರಿಸರ್ಚ್ ಬಗ್ಗೆ ಹಲವಾರು ಮಾಹಿತಿಗಳು ಕೂಡ ಸಿಗುತ್ತೆ. ಆದ್ರೂ ಈ ಪುಸ್ತಕ ಓದೋ ಮಜಾನೇ ಬೇರೆ. ಚಂದ್ರನ ಮೊದಲನ ಫೋಟೋಗ್ರಫಿಯಿಂದ ಹಿಡಿದು ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಡೋ ತನಕ ಎಲ್ಲ ಘಟನೆಯೂ ಡೀಟೇಲ್ ಆಗಿ ಸಾಮಾನ್ಯ ಜನರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ.
ಮಕ್ಕಳು, ದೊಡ್ಡವರು ಎಲ್ಲರೂ ಓದಲೇಬೇಕಾದ ಪುಸ್ತಕ ಈ ಮಿಲೇನಿಯಂ ಸೀರೀಸ್ದು. ಈ ಪುಸ್ತಕ ಕೂಡ ಅದಕ್ಕೆ ಹೊರತಾಗಿಲ್ಲ. ಎಸ್ಪೆಷಲಿ ಸಣ್ಣ ಮಕ್ಕಳು ಈ ಪುಸ್ತಕನ ತುಂಬ ಎಂಜಾಯ್ ಮಾಡ್ತಾರೆ. ನಿಮ್ಮ ಮನೇಲಿ ಯಾರಾದರೂ ಸಣ್ಣ ಮಕ್ಕಳಿದ್ರೆ ಈ ಪುಸ್ತಕನ ಅವರಿಗೆ ಕೊಡೋದು ಮರಿಬೇಡಿ. ಈ ಪುಸ್ತಕದಿಂದ ಆಯ್ದ ಎರಡು ಪ್ಯಾರಾಗ್ರಾಫು ನಿಮಗೋಸ್ಕರ ಓದ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ರೇಡಿಯೋ ತರಂಗಗಳು ಬೆಳಕಿನ ವೇಗದಲ್ಲಿ ಸಂಚರಿಸುತ್ತವಾದರೂ ಆ ನಕ್ಷತ್ರಗಳು ಎಷ್ಟು ದೂರ ಇದೆ ಎಂದರೆ ನಮಗೆ ಅತ್ಯಂತ ಹತ್ತಿರವಿರುವ ಪಲ್ಸಾರ್ ಸಹ ನೂರು ಜ್ಯೋತಿರ್ವರ್ಷ ದೂರದಲ್ಲಿದೆ. ಅವರ ಸಂಕೇತಗಳಿಗೆ ನಾವು ಹಲೋ ಎಂದು ಪ್ರತಿ ಕೂಗು ಹಾಕಿದರೂ ಅದು ಅವರಿಗೆ ತಲುಪಿ ಯಾರಪ್ಪ ಅಲ್ಲಿ ಎಂದು ಪ್ರತ್ಯುತ್ತರ ಕೊಡಬೇಕಾದರೆ ಇನ್ನೂರು ವರ್ಷಗಳು ಬೇಕಾಗುತ್ತದೆ. ಅಜ್ಜ ಕೇಳಿದ ಪ್ರಶ್ನೆಗಳಿಗೆ ಮರಿಮಗನಿಗೆ ಉತ್ತರ ಸಿಗುತ್ತದೆ. ಸದ್ಯಕ್ಕೆ ನಾವು ಮಾಡಬಹುದಾದುದು ಇಷ್ಟೆ. ಆ ರೇಡಿಯೋ ತರಂಗಗಳು ನಮಗಿಂತ ಮುಂದುವರಿದ ನಾಗರಿಕತೆಯಿಂದ ಬರುತ್ತಿದ್ದರೆ ಅವರೇ ಮುಂದುವರಿದ ಸಂಪರ್ಕ ಸಾಧನಗಳನ್ನು ನಮಗೆ ಹೇಳಿಕೊಡುವವರೆಗೂ ಕಾಯುವುದು. ಎರಡನೇ ಪ್ಯಾರಾಗ್ರಾಫ್. ಪ್ರೆಸಿಡೆಂಟ್ ನಿಕ್ಸನ್ ಗಗನಯಾತ್ರಿಗಳಿಗೆ ಶುಭ ಕೋರಿದ ಕ್ಷಣ. ಹಲೋ ನೀಲ್ ಮತ್ತು ಆಲ್ವಿನ್, ನಾನು ವೈಟ್ ಹೌಸಿನ ಓವಲ್ ರೂಮಿನಿಂದ ಟೆಲಿಫೋನಿನಲ್ಲಿ ಮಾತನಾಡುತ್ತಿದ್ದೇನೆ. ಬಹುಶಃ ಈ ವೈಟ್ ಹೌಸಿನಿಂದ ಮಾಡಿದ ದೂರವಾಣಿ ಕರೆಗಳಲ್ಲೆಲ್ಲ ಅತ್ಯಂತ ಚಾರಿತ್ರ್ಯವಾದ ಕರೆ ಇದೆಂದು ಕಾಣುತ್ತದೆ. ನಿಮ್ಮ ಅಮೋಘ ಸಾಹಸಕ್ಕೆ ನನ್ನ ಹೆಮ್ಮೆಯ ಶುಭಾಶಯ ಹೇಳುವುದು ನನ್ನ ಕರ್ತವ್ಯ. ಪ್ರತಿಯೊಬ್ಬ ಅಮೆರಿಕನ್ ಪ್ರಜೆಯು, ಅಮೆರಿಕನೇನು, ಪ್ರತಿಯೊಬ್ಬ ಭೂಮಂಡಲದ ಮನುಷ್ಯನೂ ಅಮೆರಿಕನ್ ಪ್ರಜೆಯೊಡನೆ ನಿಮ್ಮ ಮಹಾಸಾಹಸಕ್ಕೆ ಹೆಮ್ಮೆ ಪಡುತ್ತಾನೆ. ನಿಮ್ಮ ಸಾಹಸದಿಂದ ಬಾಹ್ಯಾಕಾಶ ಇವತ್ತಿನಿಂದ ಭೂಮಂಡಲದ ಅವಿಭಾಜ್ಯ ಅಂಗವಾಗಿದೆ. ನೀವು ಚಂದ್ರನ ಶಾಂತಿ ಸಾಗರದ ನೆಲೆಯಿಂದ ಮಾತನಾಡುತ್ತಿರುವುದು ನಮಗೆ ಭೂಮಂಡಲದ ಮೇಲೆ ಶಾಶ್ವತ ಶಾಂತಿ ಸಮಾಧಾನಗಳನ್ನು ತರುವ ಪ್ರಯತ್ನದಲ್ಲಿ ಸ್ಫೂರ್ತಿಯಾಗಲಿ. ನೀವು ಅಲ್ಲಿ ಚಂದ್ರನ ಮೇಲೆ ಕಾಲಿಟ್ಟ ಅಮೋಘ ಗಳಿಗೆಗಳಲ್ಲಿ ಇಡೀ ಮನುಕುಲವೇ ಒಂದಾಗಿ ರೋಮಾಂಚಿತವಾಗಿದ್ದನ್ನು ನಾನು ನೋಡಿದ್ದೆ. ನೀವೆಲ್ಲ ಕ್ಷೇಮವಾಗಿ ಹಿಂತಿರುಗಲೆಂಬುದೇ ನನ್ನ ಮತ್ತು ಭೂಮಿಯ ಎಲ್ಲರ ಹಾರೈಕೆ. ನೀವೇನಾದರೂ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.